ಹೋಲಿ ಕುರಾನ್ ಎಲ್ಲಿಂದ ಬಂದಿದೆ? ಹೋಲಿ ಕುರಾನ್ ಅನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಇದು ಅಲ್ಲಾಹನಿಂದ ಬಂದಿದೆ. ಅವರ ಸಿಂಹಾಸನವು ಏಳು ಆಕಾಶಗಳ ಮೇಲಿದೆ. ಯಾರೂ ಅಲ್ಲಿ ತಲುಪಲು ಸಾಧ್ಯವಿಲ್ಲ. ಅಲ್ಲಿ ತಲುಪಲು ವಿಶೇಷ ದೇವದೂತರು ಇದ್ದಾರೆ. ಎಲ್ಲಾ ದೇವದೂತರಿಗೆ ಅನುಮತಿ ಇಲ್ಲ. ಅಲ್ಲಾಹ್ ಮಹಾನ್ ತಮ್ಮ ಕೊನೆಯ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತಮ್ಮ ಸಮ್ಮುಖದಲ್ಲಿ ಹಾಜರಾಗಲು ಕರೆಸಿದರು. ಆದರೆ ಅಲ್ಲಾಹ್ ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಮಾತನಾಡಿದರು ಮತ್ತು ದಿನಕ್ಕೆ ಐದು ಬಾರಿ ಕಡ್ಡಾಯ ಪ್ರಾರ್ಥನೆಗಳ ಬಗ್ಗೆ ಹಲವಾರು ಸೂಚನೆಗಳನ್ನು ನೀಡಿದರು. ಇದು ಎಲ್ಲ ವಯಸ್ಕ ಪುರುಷ ಮತ್ತು ಮಹಿಳಾ ಮುಸ್ಲಿಮರಿಗೆ ಕಡ್ಡಾಯವಾಗಿದೆ. ಅಲ್ಲಾಹ್ ನಬಿ ಮುಹಮ್ಮದ್ಗೆ ಹಲವಾರು ಅದ್ಭುತಗಳು ಮತ್ತು ಕುರಾನ್ನಲ್ಲಿ ಉಲ್ಲೇಖಿತ ಶಾಶ್ವತ ವಿಷಯಗಳನ್ನು ತೋರಿಸಿದರು. ಸ್ವರ್ಗ, ನರಕ ಇತ್ಯಾದಿ. ದೇವದೂತ ಮುಖ್ಯ ಜಿಬ್ರೇಲ್ ಜಿಬ್ರೇಲ್ ಅಥವಾ ಗ್ಯಾಬ್ರಿಯಲ್ ಅಲೈಹಿಸ್ಸಲಾಂ ಅವರು ನಬಿಯೊಂದಿಗೆ ಸ್ವರ್ಗಕ್ಕೆ ಏಳನೇ ಸ್ವರ್ಗದ ಪ್ರಯಾಣದಲ್ಲಿ ಸೇರಿದ್ದರು. ಒಂದು ನಿರ್ದಿಷ್ಟ ಬಿಂದುವರೆಗೆ.